गणपती बाप्पा मंगलमूर्ती सुख करता सुकरता वार्ता विघ्नाची नुरी पुरी प्रेम कृपा देवाची सर्वांगी सुंदर उठी शेंदुराची कंठे झळके माघ माग सापळाची जय देव जय देव जय मंगलमूर्ती होती मंगलमूर्ती दर्शन मात्रे माना स्वामी मात्रे माना कामनापूर्ती जय देव ರತ್ನಿತ ಹಾರು ಗೌರಿ ಕುಮಾರ ಚಂದಿಟಿಮೇಶ ಹಿರೇ ಗಳಿತು ಪುರೇ ಚರಣಿ ಗಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ಹೋ ಶ್ರೀ ಮಂಗಲ ಮೂರ್ತಿ ದರ್ಶನ ಮೇ ಮಾನ ಸ್ವಾಮಿ ಮೇ ಮಾನ ಕಾಮನಾ ಪೂರ್ತಿ ಜಯ ದೇವ ಜಯ ಲಂಬೋದ್ರ ಪಿ ತಾಂಬರಫ ವಂದನಾ ಸೋಣ ವಕ್ರ ಸೋಣ ತ್ರಿನೈನಾ దాసా వట్ బాయ సీర్వాణి రక్షా వేరు అర్ఘ వదనా జయ దేవ జయ దేవ జయ మంగళమూర్తి హౌ శ్రీ మంగళమూర్తి ದರ್ಶನ್ ಮಾತ್ರೇ ಮಾನಾ ಸ್ವಾಮೇ ಮಾತ್ರೇ ಮಾನಾ ಕಾಮನಾಪೂರ್ತಿ ಜಯ ದೇವ ಜಯ ಕರ್ಪೂರಗೌರಂ ಕರು ಸಂಸಾರಸಾರಂ ಭೃತೇಂದ್ರ ಸದಾ ವಸಂತ ಹೃದಯ ಅರವಿಂದೇ ಭವಂ ಭಾನಿ ಸಹಿತ ನಮ ಗಾಳಿ ಲೋಟಾಂಗನ ವಂದಿನ ಚರಣಡೋಯ್ನ ಪಾಹಿನ ರುಪತು ಜೇಮೇ ಲಿಂಗನಾ ಆನಂದ ಪೂಜಿನ ಭಾವೇ ವಾಣಿನ್ ಮನಿನಾ ಗಣಪತಿ ಬಾಪ್ ಮಂಗಲ ಅಲಾರೇ ಅಲಾ